पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಒಬ್ಬ ಪ್ರಧಾನಿಯಾಗಿ ಈ ರೀತಿಯ ಮೆಸೇಜ್ ಕೊಟ್ಟರಲ್ಲ ಮೋದಿ, ಇದಕ್ಕೇನಾದರೂ ಎವಿಡೆನ್ಸ್ ಇದೆಯಾ? ಅಪಾಯದಲ್ಲಿ ಇರ್ತಕ್ಕಂಥ ಹಿಂದೂಗಳನ್ನು ಉಳಿಸಬೇಕಾದ್ರೆ ಹಿಂದೂ ಮಹಿಳೆಯರು ಹೆಚ್ಚು ಮಕ್ಕಳನ್ನು ಹೆರಬೇಕು ಅಂತ ಹೇಳಿಕೆ ನೀಡಿದರು. ಹಿಂದೂಗಳು 4 ಮಕ್ಕಳನ್ನು ಹೆತ್ತು ಅದರಲ್ಲಿ ಇಬ್ಬರನ್ನ RSS ಕೊಡಿ ಅಂತ ಸಾಧ್ವಿ ರಿತಂಬರ ಹೇಳಿದ್ದನ್ನು ನೀವು ಕೇಳಿರ್ತೀರಿ. 2041 ಇಸ್ವಿಗೇನೆ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ 84% ಆದರೆ ಹಿಂದೂಗಳ ಜನಸಂಖ್ಯೆ 14%ಕ್ಕೆ ಇಳಿದು ಬಿಡುತ್ತೆ ಅಂತ ಹೇಳುತ್ತೆ ಈ ಮೆಸೇಜ್. ತನ್ನ 15ರಿಂದ 45 ವರ್ಷದ ಒಳಗಡೆ ಎಷ್ಟು ಮಕ್ಕಳನ್ನು ಹೆರ್ತಾಳೆ ಅನ್ನೋದ್ರ ಮೇಲೆ ಜನಸಂಖ್ಯೆ ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದನ್ನು ಡಿಸೈಡ್ ಮಾಡೋದು ಯಾವುದು? Total fertility rate. ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಪ್ರಧಾನಿ ಮೋದಿಯವರು ರಾಜಸ್ಥಾನದಲ್ಲಿ ಚುನಾವಣಾ ಭಾಷಣದಲ್ಲಿ ಮಾತಾಡ್ತಾ ಈ ದೇಶದ ಸಂಪತ್ತಿನ ಮೇಲೆ ಮೊದಲ ಅಧಿಕಾರ ಮುಸ್ಲಿಮರಿಗಿದೆ ಅಂತ ಕಾಂಗ್ರೆಸ್ನವ್ರು ಹೇಳಿದ್ದಾರೆ ಅನ್ನುವಂಥ ತೀರಾ ಕೆಳಮಟ್ಟದ ಪ್ರಧಾನಿ ಘನತೆಗೆ ತಕ್ಕದಲ್ಲದ ಸುಳ್ಳನ್ನು ಹೇಳಿದರು. ಮತ್ತೂ ಮುಂದುವರೆದು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಪ್ರಕಾರ ನಿಮ್ಮ ಅಂದರೆ ಹಿಂದೂಗಳ ಸಂಪತ್ತನ್ನು ಯಾರಿಗೆ ಜಾಸ್ತಿ ಮಕ್ಕಳಿದಾರೋ ಅವರಿಗೆ ಕೊಡ್ತಾರೆ ಅನ್ನುವಂಥ ಇನ್ನೂ ಹಸಿ ಸುಳ್ಳನ್ನು ಮೋದಿಯವರು ಹೇಳಿದರು. ಇವೆರಡೂ ಕೂಡ ಅಪ್ಪಟ ಸುಳ್ಳು ಅಂತ ಯಾರಿಗೆ ಆದರೂ ಅರ್ಥ ಆಗುತ್ತೆ. ಯಾಕೆ ಅಂತಂದರೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಈ ರೀತಿಯ ಯಾವ ಅಂಶನೂ ಇಲ್ಲ. ನೀವು ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಲಿಂಕ್ ಇದೆ, ಅಲ್ಲಿ ತೆಗೆದು ನೋಡಿದ್ರೆ ನಿಮಗೂ ಗೊತ್ತಾಗ್ತದೆ ಈ ರೀತಿಯ ಯಾವ ಅಂಶಗಳು ಕೂಡ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಇಲ್ಲ ಅಂತ. ಇಲ್ಲಿ ಮತ್ತೊಂದು ಮುಖ್ಯ ಅಂಶ ನೀವು ಗಮನಿಸಬೇಕು. ತಮ್ಮ ಮಾತುಗಳಲ್ಲಿ ಮೋದಿ ಯಾರಿಗೆ ಹೆಚ್ಚು ಮಕ್ಕಳಿದಾರೋ ಅನ್ನುವಂಥ ಮಾತನ್ನು ಬಳಸಿದ್ರು. ಅಂದರೆ ಮುಸ್ಲಿಮರು ಹೆಚ್ಚೆಚ್ಚು ಮಕ್ಕಳನ್ನ ಹುಟ್ಟಿಸ್ತಾರೆ ಅನ್ನೋದು ಮೋದಿಯ ಮಾತಿನ ಅರ್ಥ ಅನ್ನೋದು ನಿಮಗೂ ಕೂಡ ಗೊತ್ತಾಗಿರುತ್ತೆ.
पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है।
ಈಗಾಗಲೇ ವಾಟ್ಸಪ್ ಮೆಸೇಜುಗಳಲ್ಲಿ ನೀವಾಗಲೇ ಓದಿರ್ತೀರಲ್ಲ, ಮುಸ್ಲಿಮರು ಜಾಸ್ತಿ ಜಾಸ್ತಿ ಮಕ್ಕಳನ್ನು ಹುಟ್ಟಿಸ್ತಾ ಇದ್ದಾರೆ, ಅದಕ್ಕೆ ಮುಂದೆ ಈ ದೇಶ ಮುಸ್ಲಿಂ ದೇಶ ಆಗಿಬಿಡುತ್ತೆ ಅಂತ. ಅದೇ ಮೆಸೇಜನ್ನು ಮೋದಿ ಕೂಡ ತಮ್ಮ ಈ ಮಾತುಗಳ ಮೂಲಕ ಜನರಿಗೆ ತಲುಪಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನೋದು ಯಾರಿಗೆ ಆದರೂ ಅರ್ಥ ಆಗುತ್ತೆ. ಒಬ್ಬ ಪ್ರಧಾನಿಯಾಗಿ ಈ ರೀತಿಯ ಮೆಸೇಜ್ ಕೊಟ್ಟರಲ್ಲ ಮೋದಿ, ಇದಕ್ಕೇನಾದರೂ ಎವಿಡೆನ್ಸ್ ಇದೆಯಾ? ಅಥವಾ ಮುಸ್ಲಿಂ ಜನಸಂಖ್ಯೆ ಬಗ್ಗೆ ಸುಳ್ಳು ಹೇಳಿ ಬೆಲೆ ಏರಿಕೆ, ನಿರುದ್ಯೋಗದಂಥ ವಿಷಯಗಳಿಂದ ಜನರನ್ನು ಡೈವರ್ಟ್ ಮಾಡಿ ಚುನಾವಣೆಯಲ್ಲಿ ಓಟ್ ಹಾಕ್ಸ್ಕೊಳ್ಳೋ ಹುನ್ನಾರ ಏನಾದರೂ ಮೋದಿಯ ಈ ಮಾತುಗಳ ಹಿಂದೆ ಇದೆಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡೋಣ.
ನೋಡಿ, ಮೋದಿಯ ಇತ್ತೀಚಿನ ಮಾತುಗಳು ಅಷ್ಟೇ ಅಲ್ಲದೆ ನಿಮ್ಮಲ್ಲಿ ಬಹುತೇಕರಿಗೆ ಕೆಲವಾರು ವರ್ಷಗಳಿಂದ ವಾಟ್ಸಪ್ನಲ್ಲಿ ಒಂದು ರೀತಿಯ ಮೆಸೇಜ್ ಬರ್ತಾ ಇರ್ತದೆ. ಆ ಮೆಸೇಜ್ನಲ್ಲಿ ಏನು ಹೇಳುತ್ತೆ ಅಂತಂದರೆ, ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹಿಂದೂ ಜನಸಂಖ್ಯೆಗಿಂತ ಅಧಿಕವಾಗಿಬಿಡ್ತದೆ, ಇದರಿಂದಾಗಿ ಭಾರತದಲ್ಲಿ ಹಿಂದೂಗಳೇ ಅಲ್ಪಸಂಖ್ಯಾತರಾಗ್ತಾರೆ, ಈ ದೇಶ ಇಸ್ಲಾಂ ದೇಶ ಆಗ್ಬಿಡುತ್ತೆ ಅಂತ ಈ ರೀತಿಯ ಮೆಸೇಜ್ಗಳಲ್ಲಿ ನಿಮಗೆ ವಾಟ್ಸಪ್ಪಲ್ಲಿ ಹಲವಾರು ಸಾರಿ ಬಂದಿರುತ್ತೆ. ಕಳೆದ 6 ತಿಂಗಳಿಂದ ವಾಟ್ಸಪ್ನಲ್ಲಿ ಬಂದಂಥ ಒಂದು ಮೆಸೇಜ್ ಏನು ಹೇಳ್ತಾ ಇತ್ತು ಅಂದರೆ, 2041ರ ಇಸ್ವಿಗೇನೆ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ 84% ಆದರೆ ಹಿಂದೂಗಳ ಜನಸಂಖ್ಯೆ 14%ಕ್ಕೆ ಇಳಿದು ಬಿಡುತ್ತೆ ಅಂತ ಹೇಳುತ್ತೆ ಈ ಮೆಸೇಜು. ಮತ್ತು ಈ ಹಿಂದೆ ಬಂದಂಥ ಎಲ್ಲ ಮೆಸೇಜ್ಗಳಲ್ಲೂ ಕೂಡ ಮುಸ್ಲಿಮರ ಸಂಖ್ಯೆ ಹಿಂದೂಗಳ ಸಂಖ್ಯೆಗಿಂತ ಜಾಸ್ತಿ ಆಗೋದ್ರಿಂದ ಇಡೀ ದೇಶ ಹಾಳಾಗ್ಬಿಡುತ್ತೆ, ನಮಗೆ ನಮ್ಮ ದೇಶನೇ ಇರಲ್ಲ, ಹಿಂದೂಗಳು ಅಲ್ಪಸಂಖ್ಯಾತರಾಗಿ ಹೋಗ್ತಾರೆ, ಆಮೇಲೆ ಈ ದೇಶದಲ್ಲಿ ಹಿಂದೂಗಳೇ ಇರಲ್ಲ, ಈ ದೇಶ ಇಸ್ಲಾಂ ದೇಶ ಆಗ್ಬಿಡುತ್ತೆ. ಹಾಗಾಗಿ ನಾವು ಈ ವಿಚಾರದ ಬಗ್ಗೆ ಅತ್ಯಂತ ಎಚ್ಚರ ವಹಿಸಬೇಕು. ದೇಶದ ಅಭಿವೃದ್ಧಿ ಆಗದಿದ್ರೂ ಪರವಾಗಿಲ್ಲ, ದೇಶ ಉಳಿದಿದ್ರೆ ನಾಳೆನಾದರೂ ಅಭಿವೃದ್ಧಿ ಮಾಡ್ಕೋಬೋದು, ನಮ್ಮ ಮನೆ ಉಳಿದಿದ್ರೆ ನಾಳೆ ದಿನ ರಿಪೇರಿ ಮಾಡ್ಕೋಬೋದು, ನಮ್ಮ ಮನೆಯೇ ಇಲ್ದಿದ್ರೆ ಏನು ಮಾಡೋದು? ಹಾಗಾಗಿ ಅಭಿವೃದ್ಧಿ ಅದು ಇದು ಅಂತ ತಲೆ ಕೆಡಿಸ್ಕೊಳ್ಬೇಡಿ, ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗೋದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಕು ಅಂತ ಈ ರೀತಿ ಹಲವಾರು ಬಾರಿ ಮೆಸೇಜ್ಗಳು ನಿಮಗೆ ಬರ್ತಾ ಇರೋದನ್ನು ನೀವು ಗಮನಿಸಿರ್ತೀರಿ. ಇದಕ್ಕೆ ಪೂರಕವಾಗಿ RSS ಮತ್ತು BJP ನಾಯಕರುಗಳು ಕೂಡ ಇದೇ ಮಾತನ್ನು ಹಲವಾರು ಬಾರಿ ಹೇಳ್ತಾ ಇರೋದನ್ನು ನೀವು ಗಮನಿಸಿದ್ದೀರಿ. ಅದನ್ನು ನೀವು TV ನ್ಯೂಸ್ನಲ್ಲೂ ಕೂಡ ನೋಡಿರ್ತೀರಿ. ಉದಾಹರಣೆಗೆ 2023ರ ಜನವರಿನಲ್ಲಿ RSSನ ಮುಖವಾಣಿ ಪತ್ರಿಕೆ ಆರ್ಗನೈಸರ್ ತಮ್ಮ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಪ್ರಕಟ ಮಾಡುತ್ತೆ. ಈ ಆರ್ಟಿಕಲ್ ಒಟ್ಟಾರೆಯಾಗಿ ಏನು ಹೇಳುತ್ತೆ ಅಂತಂದರೆ, ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಮುಸ್ಲಿಂ ಸಮುದಾಯದ ಜನಸಂಖ್ಯೆ ಗಂಭೀರವಾದ ಕಾಳಜಿ ವಹಿಸಬೇಕಾದ ವಿಷಯ ಅಂತ ಹೇಳುತ್ತೆ. ಇನ್ನು 2023ರ ಏಪ್ರಿಲ್ 10ನೇ ತಾರೀಕು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ರವರು ವಾಷಿಂಗ್ಟನ್ನಲ್ಲಿ ಪೀಟರ್ಸನ್ ಇನ್ಸ್ಟಿಟ್ಯೂಟ್ ಫಾರ್ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ನಲ್ಲಿ ಒಂದು ಚರ್ಚೆ ಒಳಗಡೆ ಮಾತಾಡ್ತಾ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಮುಸ್ಲಿಂ ಸಂಖ್ಯೆ ಇರುವ ಎರಡನೇ ದೇಶ ನಮ್ಮದು, ಮುಸ್ಲಿಂ ಜನಸಂಖ್ಯೆ ನಮ್ಮ ದೇಶದಲ್ಲಿ ಬೆಳೀತಾನೇ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಮತ್ತಷ್ಟು ಪೂರಕವಾಗಿ ಹಲವಾರು ಮಂದಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಇದರಿಂದ ಹಿಂದೂಗಳು ಅಪಾಯದಲ್ಲಿದ್ದಾರೆ, ಹಿಂದೂ ಕತ್ರೆಮೆ ಅಂತ ಮಾತಾಡೋದನ್ನು ಕೂಡ ನೀವು ಕೇಳಿರ್ತೀರಿ. ಈ ಹಿಂದೆ ಅಖಿಲ ಭಾರತ ಸಂತ್ ಪರಿಷತ್ನ ಹಿಮಾಚಲ್ ಪ್ರದೇಶದ ಸತ್ಯದೇವಾನಂದ ಸರಸ್ವತಿಯವರು ಅಪಾಯದಲ್ಲಿ ಇರ್ತಕ್ಕಂಥ ಹಿಂದೂಗಳನ್ನು ಉಳಿಸಬೇಕಾದ್ರೆ ಹಿಂದೂ ಮಹಿಳೆಯರು ಹೆಚ್ಚು ಮಕ್ಕಳನ್ನು ಹೇರಬೇಕು ಅಂತ ಹೇಳಿಕೆ ನೀಡಿದರು. ಅದೇ ರೀತಿ ಹಲವಾರು ಮಂದಿ ಹೇಳಿಕೆ ನೀಡಿದ್ದಾರೆ. ಹಿಂದೂಗಳು 4 ಮಕ್ಕಳನ್ನು ಹೆತ್ತು ಅದರಲ್ಲಿ ಇಬ್ಬರನ್ನ RSSಗೆ ಕೊಡಿ ಅಂತ ಸಾಧ್ವಿ ರಿತಂಬರ ಹೇಳಿದ್ದನ್ನು ನೀವು ಕೇಳಿರ್ತೀರಿ. ಮತ್ತು ಈಗ ಚುನಾವಣಾ ಭಾಷಣದಲ್ಲಿ ಸ್ವತಃ ಮೋದಿಯವರು ಮುಸ್ಲಿಮರು ಹೆಚ್ಚು ಮಕ್ಕಳನ್ನು ಹುಟ್ಟಿಸ್ತಾರೆ ಅನ್ನೋ ಮಾತುಗಳನ್ನು ಇಂಡೈರೆಕ್ಟಾಗಿ ಹೇಳಿದ್ದಾರೆ. ನಾವು ಈ ವಿಡಿಯೋದಲ್ಲಿ ಇವರೆಲ್ಲರೂ ಹೇಳ್ತಾ ಇರೋದು ಮತ್ತು ವಾಟ್ಸಪ್ನಲ್ಲಿ ಬರ್ತಾ ಇರೋದು ಸತ್ಯನ ಸುಳ್ಳ, ಇದರಲ್ಲಿ ವಾಸ್ತವ ಇದೆಯಾ, ನಿಜವಾಗಿಯೂ ಈ ರೀತಿ ಆತಂಕ ಇದೆಯಾ, ಈ ಆತಂಕಕ್ಕೆ ಆಧಾರ ಇದೆಯಾ, ಅಥವಾ ಅಭಿವೃದ್ಧಿ, ಬೆಲೆ ಏರಿಕೆ, ನಿರುದ್ಯೋಗ ಇತ್ಯಾದಿ ಮುಖ್ಯ ವಿಷಯಗಳಿಂದ ಜನರನ್ನು ಡೈವರ್ಟ್ ಮಾಡಿ ಚುನಾವಣೆಯಲ್ಲಿ ಓಟ್ ಹಾಕ್ಸ್ಕೊಳ್ಳೋಕೆ ಈ ರೀತಿ ಹೇಳ್ತಾ ಇದ್ದಾರಾ, ಅಥವಾ ಜನರನ್ನು ಧಾರ್ಮಿಕವಾಗಿ ಪೋಲರೈಸ್ ಮಾಡಿ ಅದರ ಮೂಲಕ ಚುನಾವಣೆಯಲ್ಲಿ ಗೆಲ್ಲೋ ಪ್ಲ್ಯಾನ್ಗೋಸ್ಕರ ಈ ರೀತಿ ಹೇಳ್ತಾ ಇದ್ದಾರಾ, ಈ ರೀತಿ ಯಾವ್ದಾದ್ರು ಹುನ್ನಾರ ಇದೆಯೋ ಅನ್ನೋದನ್ನು ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನ ಮಾಡೋಣ.
ಈ ವಿಷಯ ನಾವು ಅರ್ಥ ಮಾಡ್ಕೊಳ್ಳೋಕೆ ಏನು ಮಾಡೋಣ ಅಂತಂದರೆ, ಕೇಂದ್ರ ಸರ್ಕಾರದ ಅಧಿಕೃತ ವೆಬ್ಸೈಟ್ಗಳಲ್ಲಿರ್ತಕ್ಕಂಥ ಅಂಕಿಅಂಶಗಳನ್ನ ಬಳಸ್ಕೊಂಡು ಈ ಒಟ್ಟು ವಿಷಯದ ವಾಸ್ತವವನ್ನು, ಸತ್ಯಾಸತ್ಯತೆಯನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನ ನಾವಿಲ್ಲಿ ಮಾಡೋಣ. ಮೊದಲನೇದಾಗಿ, ಈ ದೇಶದಲ್ಲಿ 2011ರಲ್ಲಿ ಸೆನ್ಸಸ್ ನಡೀತು, ಜನಗಣತಿ ನಡೀತು. ಅದೇ ಕಡೆದಾಗಿ ನಡೆದಿರ್ತಕ್ಕಂಥ ಜನಗಣತಿ. ಆ ಜನಗಣತಿ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆ 121 ಕೋಟಿ, ಅದರಲ್ಲಿ ಹಿಂದೂಗಳ ಜನಸಂಖ್ಯೆ 96.62 ಕೋಟಿ, ಮುಸ್ಲಿಮರ ಜನಸಂಖ್ಯೆ 17.22 ಕೋಟಿ, ಕ್ರೈಸ್ತರ ಜನಸಂಖ್ಯೆ 2.78 ಕೋಟಿ. ನೀವು ಇದನ್ನೇ ಶೇಕಡವಾರು ಲೆಕ್ಕದಲ್ಲಿ ನೋಡಿದ್ರೆ 2011ರಲ್ಲಿ ಭಾರತದಲ್ಲಿ ಹಿಂದೂಗಳ ಜನಸಂಖ್ಯೆ 79.8%, ಮುಸ್ಲಿಮರ ಒಟ್ಟು ಜನಸಂಖ್ಯೆ 14.2%, ಇನ್ನು ಕ್ರಿಶ್ಚಿಯನ್ನರ ಶೇಕಡವಾರು ಜನಸಂಖ್ಯೆ 2.3% ಆಗಿದೆ. ಇದು 2011ರ ಜನಗಣತಿಯ ಪ್ರಕಾರ. ಈಗ ಏನಿದೆ ಅಂತ ನೋಡೋದಾದರೆ 2021ಕ್ಕೆ ನಮ್ಮ ಜನಗಣತಿ ನಡೆದಿಲ್ಲ. ಆದರೆ ನಮ್ಮ ಜನಸಂಖ್ಯೆ ಎಷ್ಟಾಗಿರ್ಬೋದು ಅಂತ ಊಹೆ ಮಾಡೋದಕ್ಕೆ ಹಲವಾರು ಸಂಖ್ಯೆಗಳ ಅಧ್ಯಯನದ ನೆರವಿನಿಂದ ನಾವು ಒಂದು ಮಟ್ಟಕ್ಕೆ ಅದನ್ನು ನಾವು ಲೆಕ್ಕಾಚಾರ ಹಾಕ್ಬೋದು. ಅದರ ಪ್ರಕಾರ ಲೋಕಸಭೆಯಲ್ಲಿ ಕೇಳಿದಂಥ ಒಂದು ಪ್ರಶ್ನೆಗೆ ಕೇಂದ್ರ ಸರ್ಕಾರ ಉತ್ತರ ನೀಡಿದೆ. ನಮ್ಮ ದೇಶದಲ್ಲಿ 2023ರ ವೇಳೆಗೆ 20 ಕೋಟಿಯಷ್ಟು ಮುಸ್ಲಿಮರ ಜನಸಂಖ್ಯೆ ಇದೆ, ಹಿಂದೂಗಳ ಜನಸಂಖ್ಯೆ 114ರಿಂದ 116 ಕೋಟಿ ಇದೆ. ಈ ಉತ್ತರವನ್ನು ಕೇಂದ್ರ ಸರ್ಕಾರನೇ ಪಾರ್ಲಿಮೆಂಟ್ ಒಳಗಡೆ ಕೊಟ್ಟಿರ್ತಕ್ಕಂಥದ್ದು. ಹೀಗಿರುವಾಗ ಹಿಂದೂಗಳ ಜನಸಂಖ್ಯೆಗಿಂತ ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಆಗಬೇಕು ಅಂತಂದರೆ ಮುಸ್ಲಿಮರ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆ ವೇಗಕ್ಕಿಂತ ಸಿಕ್ಕಾಬಟ್ಟೆ ಜಾಸ್ತಿ ಇರಬೇಕಾಗತ್ತೆ. ಸ್ವತಂತ್ರ ಬಂದಾಗಲಿಂದ ಇಲ್ಲಿ ತನಕ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆಯ ವೇಗ, ಮುಸ್ಲಿಂ ಜನಸಂಖ್ಯೆಯ ಬೆಳವಣಿಗೆ ವೇಗ ಏನಾಗಿದೆ ಅಂತ ನೋಡ್ಕೊಂಡ್ಬಂದರೆ ನಮಗೆ ಆಗ ವಾಸ್ತವ ಇನ್ನು ಮುಂದಕ್ಕೆ ಏನಾಗ್ಬೋದು ಅನ್ನೋದೊಂದು ಪಿಕ್ಚರ್ ಸಿಗುತ್ತೆ. ನೋಡಿ, ಸ್ವತಂತ್ರ ಬಂದ ಮೇಲೆ 1951ರಲ್ಲಿ ಮೊದಲನೇ ಬಾರಿ ಜನಗಣತಿ ನಡೀತಲ್ಲ, ಅಲ್ಲಿಂದ ಇಲ್ಲಿಯ ತನಕ ಮುಸ್ಲಿಂ ಮತ್ತು ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆ ಏನಾಗಿತ್ತು ಅಂತ ನೋಡ್ಕೊಂಬರೋಣ. 1951ರಿಂದ 1961ರ ತನಕ ಈ ದೇಶದಲ್ಲಿ ಮುಸ್ಲಿಂ ಸಮುದಾಯದ ಜನಸಂಖ್ಯೆ ಬೆಳವಣಿಗೆ ಹತ್ತತ್ರ 32.7% ವೇಗದಲ್ಲಿ ಆಗಿದೆ. ಅದೇ ರೀತಿ 1961ರಿಂದ 1971ರ ತನಕ ಮುಸ್ಲಿಂ ಜನಸಂಖ್ಯೆಯ ಬೆಳವಣಿಗೆಯ ವೇಗ 30.9%ರಷ್ಟಾಗಿದೆ. ಅದೇ ಸಮಯದಲ್ಲಿ ಹಿಂದೂ ಸಮುದಾಯದ ಜನಸಂಖ್ಯೆ ಬೆಳವಣಿಗೆ ಪ್ರಮಾಣ 1951ರಿಂದ 61ರ ತನಕ 20.7%, 1961ರಿಂದ 1971ರ ತನಕ 23.7% ಅಷ್ಟಾಗಿದೆ. 1951ರಲ್ಲಿ ಹಿಂದೂಗಳ ಸಂಖ್ಯೆ 30.4 ಕೋಟಿ ಇತ್ತು, ಮುಸ್ಲಿಮರ ಸಂಖ್ಯೆ ಈ ದೇಶದಲ್ಲಿ 3.5 ಕೋಟಿ ಇತ್ತು. ಹಿಂದೂಗಳ ಜನಸಂಖ್ಯೆ ಮುಸ್ಲಿಮರಿಗಿಂತ ಆಲ್ಮೋಸ್ಟ್ 10 ಪಟ್ಟು ಜಾಸ್ತಿ ಇದ್ದಿದ್ದರಿಂದ ಮುಸ್ಲಿಮರ ಜನಸಂಖ್ಯೆಯ ಬೆಳವಣಿಗೆಯ ವೇಗ 32-33% ರೇಂಜಲ್ಲಿದ್ದರೂ ಕೂಡ ಅದೇ ಸಮಯದಲ್ಲಿ ಹಿಂದೂಗಳ ಜನಸಂಖ್ಯೆ ಬೆಳವಣಿಗೆಯ ವೇಗ 22%-23%ರಷ್ಟಿದ್ರೂ ಕೂಡ ಒಟ್ಟು ಸಂಖ್ಯೆಯನ್ನು ನಾವು ನೋಡಿದಾಗ ಹಿಂದೂಗಳ ಸಂಖ್ಯೆ ಮುಸ್ಲಿಮರ ಸಂಖ್ಯೆಗಿಂತ ಮೊದಲಿಂದನೂ ಜಾಸ್ತಿನೇ ಇತ್ತು. ಇನ್ನು ನಾವು 2011ರ ಅಂಕಿಅಂಶ ಇಟ್ಕೊಂಡು ನೋಡಿದ್ರು ಕೂಡ ಭಾರತದಲ್ಲಿ ಮುಸ್ಲಿಮರು ಎಷ್ಟಿದಾರೋ ಅದಕ್ಕಿಂತ 79 ಕೋಟಿಯಷ್ಟು ಹಿಂದೂಗಳು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ದರು. ಆದರೆ 1991ರಿಂದ ಇತ್ತೀಚಿನ ಅಂಕಿಅಂಶಗಳನ್ನ ನಾವು ಗಮನಿಸಿದರೆ ಕಳೆದ 30 ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆಯ ವೇಗಕ್ಕಿಂತ ಕಡಿಮೆ ಆಗಿದೆ. ಉದಾಹರಣೆಗೆ 1991ರಿಂದ 2001 ಈ 10 ವರ್ಷಗಳಲ್ಲಿ ನಮ್ಮ ದೇಶದ ಒಟ್ಟು ಜನಸಂಖ್ಯೆ ಬೆಳವಣಿಗೆಯಾಗಿದ್ದು 21.5ರಷ್ಟು. ಅಂದರೆ 1991ರಲ್ಲಿ ಈ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇತ್ತೋ ಅದಕ್ಕಿಂತ 2001ರ ವೇಳೆಗೆ 21.5ರಷ್ಟು ಜನಸಂಖ್ಯೆ ಜಾಸ್ತಿಯಾಗಿತ್ತು. ಅದೇ ರೀತಿ 2001ರಿಂದ 2011ರ ಮಧ್ಯೆ ನಮ್ಮ ದೇಶದ ಒಟ್ಟು ಜನಸಂಖ್ಯೆ 17.7ರಷ್ಟು ಬೆಳವಣಿಗೆ ಆಗಿದೆ. ಇನ್ನು ಹಿಂದೂಗಳನ್ನ ತಗೊಂಡ್ರೆ 1991ರಿಂದ 2001ರವರೆಗೆ ಹಿಂದೂಗಳ ಜನಸಂಖ್ಯೆ ಬೆಳೆದಿರುವಾಗ ಎಷ್ಟು ಅಂತಂದರೆ 19.9%. ಅದೇ ರೀತಿ 2001ರಿಂದ 2011ರ ಮಧ್ಯೆ ಜಾಸ್ತಿ ಆಗಿರ್ತಕ್ಕಂಥ ಹಿಂದೂಗಳ ಜನಸಂಖ್ಯೆ ವೇಗ ಎಷ್ಟು ಅಂತಂದರೆ 16.7%. ಇನ್ನು ನಾವು ಮುಸ್ಲಿಮರ ವಿಷಯಕ್ಕೆ ಬಂದರೆ 1991ರಿಂದ 2001ರ ನಡುವೆ ಮುಸ್ಲಿಂ ಜನಸಂಖ್ಯೆ ಬೆಳೆದಿರ್ತಕ್ಕಂಥ ವೇಗ 29.3%. ಅದೇ ರೀತಿ 2001ರಿಂದ 2011ರ ಮಧ್ಯೆ ಮುಸ್ಲಿಮರ ಜನಸಂಖ್ಯೆ ವೇಗ ಬೆಳೆದಿರೋದು 24.6%. ಇನ್ನು ಕ್ರೈಸ್ತರ ವಿಷಯಕ್ಕೆ ಬಂದರೆ 1991ರಿಂದ 2001ರ ನಡುವೆ ಅವರ ಬೆಳವಣಿಗೆ, ಅವರ ಜನಸಂಖ್ಯೆ ಬೆಳೆದಿರೋದು 22.6%. ಅದೇ 2001ರಿಂದ 11ರ ಮಧ್ಯೆ ಅವರ ಜನಸಂಖ್ಯೆ ಬೆಳೆದಿರೋದು ಕೇವಲ 15.7%. ಇದನ್ನು ನಾವು ಇನ್ನೂ ಕೂಲಂಕಷವಾಗಿ ನೋಡಿದ್ರೆ ಈ ದೇಶದ ಒಟ್ಟು ಜನಸಂಖ್ಯೆ ಬೆಳವಣಿಗೆ ದರ ಕಳೆದ 2 ದಶಕಗಳಲ್ಲಿ 3.8%ರಷ್ಟು ಕಡಿಮೆ ಆಗಿದೆ. ಅದೇ ಸಮಯದಲ್ಲಿ ಹಿಂದೂ ಸಮುದಾಯದ ಜನಸಂಖ್ಯೆಯ ಬೆಳವಣಿಗೆಯ ವೇಗ 3.2%ನಷ್ಟು ಕಡಿಮೆ ಆಗಿದೆ. ಅಂದರೆ ಇದೇ ಸಮಯದಲ್ಲಿ, ಇದೇ ಅವಧಿನಲ್ಲಿ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಇಡೀ ದೇಶದ ಒಟ್ಟು ಜನಸಂಖ್ಯೆಯ ಬೆಳವಣಿಗೆಯ ಸರಾಸರಿ ವೇಗಕ್ಕಿಂತ ಕೇವಲ 0.6%ಅಷ್ಟು ಮಾತ್ರ ಕಡಿಮೆ ಇತ್ತು. ಇನ್ನು ನಾವು ಮುಸ್ಲಿಂ ಸಮುದಾಯಕ್ಕೆ ಬಂದರೆ 1991ರಿಂದ 2011ರವರೆಗೆ ಬೆಳವಣಿಗೆ ಆಗಿರೋದು 29.3%. 2001ರಿಂದ 2011ರ ತನಕ ಬೆಳವಣಿಗೆ ಆಗಿರೋದು 24.6%. ಇಲ್ಲಿ ವ್ಯತ್ಯಾಸ ಒಟ್ಟು ಎಷ್ಟಾಯ್ತು ಹೇಳಿ? 4.7%. ಈ ಅವಧಿನಲ್ಲಿ ಮುಸ್ಲಿಂ ಜನಸಂಖ್ಯೆಯ ಬೆಳವಣಿಗೆಯ ವೇಗ 4.7ರಷ್ಟು ಕಡಿಮೆ ಆಗಿದೆ. ಅಂದರೆ ರಾಷ್ಟ್ರೀಯ ಸರಾಸರಿ ಎಷ್ಟು? 3.8% ಕಡಿಮೆ ಆಗಿದೆ. ರಾಷ್ಟ್ರೀಯ ಸರಾಸರಿ ತಗೊಂಡ್ರೆ ಒಟ್ಟು ಜನಸಂಖ್ಯೆಯ ಬೆಳವಣಿಗೆಯ ವೇಗ, ಅದೇ ಮುಸ್ಲಿಂ ಸಮುದಾಯದ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಕಡಿಮೆ ಆಗಿರೋದೆಷ್ಟು? 4.7%. ಅಂದರೆ ರಾಷ್ಟ್ರೀಯ ಸರಾಸರಿಗಿಂತಲೂ ಮುಸ್ಲಿಂ ಸಮುದಾಯದ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಹೆಚ್ಚು ವೇಗದಲ್ಲಿ ಕಡಿಮೆ ಆಗಿದೆ ಅನ್ನೋದನ್ನು ಈ ಅಂಕಿಅಂಶಗಳು ತೋರಿಸ್ತವೆ. ಇನ್ನು ನಾವು ಕ್ರೈಸ್ತರ ವಿಷಯಕ್ಕೆ ಬಂದರೆ ಇದೇ ಅವಧಿನಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಬೆಳವಣಿಗೆಯ ವೇಗ 7% ಕಡಿಮೆ ಆಗಿದೆ. ಅಂದರೆ ರಾಷ್ಟ್ರೀಯ ಸರಾಸರಿ ಏನಿದೆ ಅದರ ಡಬಲ್ನಷ್ಟು ಕ್ರೈಸ್ತ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಕಡಿಮೆ ಆಗಿದೆ. ಒಟ್ಟಾರೆಯಾಗಿ ನೋಡಿದಾಗ ಕಳೆದ 30 ವರ್ಷಗಳಲ್ಲಿ ಮುಸ್ಲಿಂ ಸಮುದಾಯದ ಬೆಳವಣಿಗೆಯ ವೇಗ ಹಿಂದೂ ಸಮುದಾಯದ ಬೆಳವಣಿಗೆಯ ವೇಗಕ್ಕಿಂತ ಕಡಿಮೆ ಇದೆ. ಇದು ಕೇಂದ್ರ ಸರ್ಕಾರದ ಜನಗಣತಿಗೆ ಸಂಬಂಧಪಟ್ಟ ಅಂಕಿಅಂಶಗಳೇ ತೋರಿಸ್ತಾ ಇರ್ತಕ್ಕಂಥ ವಾಸ್ತವ. ಇವರೆಲ್ಲರೂ ಕೂಡ ವಾಟ್ಸಪ್ನಲ್ಲಿ ಕಳಿಸ್ತಾ ಇರ್ತಕ್ಕಂಥ ಮೆಸೇಜ್ಗಳು, ನೀಡ್ತಾ ಇರೋ ಹೇಳಿಕೆಗಳು ನಿಜ ಆಗಬೇಕಾದ್ರೆ ಮುಸ್ಲಿಂ ಸಮುದಾಯದ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಹಿಂದೂಗಳ ಜನಸಂಖ್ಯೆಯ ಬೆಳವಣಿಗೆಯ ವೇಗಕ್ಕಿಂತ ಸಿಕ್ಕಾಪಟ್ಟೆ ಜಾಸ್ತಿ, ಅಂದರೆ ಹತ್ತಾರು ಪಟ್ಟು ಜಾಸ್ತಿ ಇದ್ದರೆ ಮಾತ್ರ ಇವ್ರು ಹೇಳೋದು ನಿಜ ಆಗೋಕ್ಕೆ ಸಾಧ್ಯ. ಆದರೆ ವಾಸ್ತವ ಅಂಕಿಅಂಶ ಹೇಳ್ತಾ ಇರೋದೇನು ಅಂತಂದರೆ ಕಡೆಯ 30 ವರ್ಷಗಳಲ್ಲಿ ಮುಸ್ಲಿಂ ಸಮುದಾಯದ ಜನಸಂಖ್ಯೆಯ ಬೆಳವಣಿಗೆಯ ವೇಗ ಹಿಂದೂ ಸಮುದಾಯದ ಜನಸಂಖ್ಯೆಯ ಬೆಳವಣಿಗೆಯ ವೇಗಕ್ಕಿಂತ ಕಡಿಮೆ ಇದೆ. ನೀವು ಇದನ್ನು ಕೇಂದ್ರ ಸರ್ಕಾರದ ವೆಬ್ಸೈಟ್ನಲ್ಲಿ ಹೋಗಿ ಕೂಡ ಚೆಕ್ ಮಾಡ್ಕೋಬೋದು. ಹಾಗಾಗಿ ಇವರೇನು ಹೇಳ್ತಾ ಇದ್ದಾರೆ, ಮುಸ್ಲಿಂ ಜನಸಂಖ್ಯೆ ಹಿಂದೂ ಜನಸಂಖ್ಯೆಗಿಂತ ಜಾಸ್ತಿ ಆಗಿಬಿಡುತ್ತೆ ಅಂತ, ಇದಕ್ಕೆ ಇವರದೇ ಕೇಂದ್ರ ಸರ್ಕಾರದ ಅಧಿಕೃತ ಅಂಕಿಅಂಶಗಳು ಕೂಡ ಯಾವುದೇ ಆಧಾರ ಕೊಡೋದಿಲ್ಲ. ಇನ್ನು ಯಾವುದೇ ದೇಶದಲ್ಲಿ ಜನಸಂಖ್ಯೆ ಎಷ್ಟು ವೇಗದಲ್ಲಿ ಬೆಳವಣಿಗೆ ಆಗ್ತಿದೆ ಅಥವಾ ಕಡಿಮೆ ಆಗ್ತಿದೆ ಅನ್ನೋದನ್ನು ನಿರ್ಧಾರ ಮಾಡೋ ಮತ್ತೊಂದು ಮಾಪಕ ಯಾವುದು ಅಂತಂದರೆ total fertility rate. Total fertility rate ಅಂತಂದರೆ ಒಂದು ದೇಶದ ಮಹಿಳೆಯರು ಸರಾಸರಿಯಾಗಿ ತಮ್ಮ 15ರಿಂದ 45 ವರ್ಷದ ಒಳಗೆ ಎಷ್ಟು ಮಕ್ಕಳಿಗೆ ಜನ್ಮ ಕೊಡ್ತಾರೋ ಅದನ್ನು ನಾವು ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಕರಿತೀವಿ. ಯಾವುದೇ ಒಂದು ದೇಶದಲ್ಲಿ ಟೋಟಲ್ ಫರ್ಟಿಲಿಟಿ ರೇಟು 2.1 ಇದ್ದರೆ ಆ ದೇಶದ ಜನಸಂಖ್ಯೆ ಬಹುತೇಕ ಇದ್ದಷ್ಟೇ ಇರುತ್ತೆ, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ. ಟೋಟಲ್ ಫರ್ಟಿಲಿಟಿ ರೇಟ್ 2.1 ಅಂದರೆ ಏನರ್ಥ? ಒಂದು ಗಂಡು ಹೆಣ್ಣು ಜೊತೆಗಿದ್ದು ಎರಡು ಮಕ್ಕಳಿಗೆ ಜನ್ಮ ನೀಡಿದ್ರೆ ಅದನ್ನು ಟೋಟಲ್ ಫರ್ಟಿಲಿಟಿ ರೇಟ್ 2.1 ಅಂತ ಕರಿತೀವಿ. ಇದನ್ನು replacement level of total fertility rate ಅಂತ ಕರಿತೀವಿ. ಅಂದರೆ ಇಬ್ಬರು ಸತ್ತರೆ ಇಬ್ಬರು ಹುಟ್ಟಿರ್ತಾರೆ ಅನ್ನೋ ಥರ ಅರ್ಥ ಇದು. ಹಾಗಾಗಿ ಜನಸಂಖ್ಯೆ ಅಷ್ಟೇ ಇರುತ್ತೆ ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ದೇಶದ ಟೋಟಲ್ ಫರ್ಟಿಲಿಟಿ ರೇಟು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದು 2.1ಕ್ಕೆ ತಲುಪಿದ ಹಲವು ವರ್ಷಗಳ ನಂತರ ಆ ದೇಶದ ಜನಸಂಖ್ಯೆ ಆಲ್ಮೋಸ್ಟು ಒಂದೇ ಲೆವೆಲಲ್ಲಿ ಉಳ್ಕೊಳ್ಳುತ್ತೆ ಅಂತ ಈ ಒಂದು ಮಾಪಕ ಹೇಳುತ್ತೆ. ಅದೇ ರೀತಿ ಟೋಟಲ್ ಫರ್ಟಿಲಿಟಿ ರೇಟು 2.1ಗಿಂತ ಕಡಿಮೆ ಆದರೆ ಆ ದೇಶದ ಜನಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಟೋಟಲ್ ಫರ್ಟಿಲಿಟಿ ರೇಟು 1.7ಗಿಂತ ಕಡಿಮೆ ಆದ್ರಂತೂ ಆ ದೇಶದಲ್ಲಿ ಅತಿ ವೇಗವಾಗಿ ಜನಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ ಅನ್ನೋದು ಇದರ ಅರ್ಥ. ಉದಾಹರಣೆಗೆ ನೀವು ಚೀನಾ ತಗೊಂಡ್ರೆ 2020-21ರಲ್ಲಿ ಚೀನಾದ ಜನಸಂಖ್ಯೆ 8.5 ಲಕ್ಷದಷ್ಟು ಕಡಿಮೆ ಆಯಿತು. ಯಾಕಂತಂದರೆ ಚೀನಾದ ಟೋಟಲ್ ಫರ್ಟಿಲಿಟಿ ರೇಟು 1.2ಕ್ಕೆ ಇಳಿದೋಗಿದೆ. ಇದೇ ಅಪಾಯ ಜಪಾನ್ಗೂ ಇದೆ, ಡೆನ್ಮಾರ್ಕ್ಗೂ ಇದೆ, ಇನ್ನೂ ಕೆಲವು ದೇಶಗಳಿಗೂ ಇದೆ.
ಇಷ್ಟೊಂದು ಟೋಟಲ್ ಫರ್ಟಿಲಿಟಿ ರೇಟ್ ಕಡಿಮೆ ಆದರೆ, ಅಂದರೆ ಟೋಟಲ್ ಫರ್ಟಿಲಿಟಿ ರೇಟು ಯಾವುದೇ ದೇಶದಲ್ಲಿ 1.4ಗಿಂತ ಕಡಿಮೆ ಆದರೆ ಆ ದೇಶದಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಜನಸಂಖ್ಯೆ ಕಡಿಮೆ ಆದರೆ ಏನಾಗುತ್ತೆ ಅಂತಂದರೆ ಆ ದೇಶದ ಆರ್ಥಿಕ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡೋದಕ್ಕೆ, ಉತ್ಪನ್ನ ಮಾಡೋದಕ್ಕೆ ಬೇಕಾದಂಥ ಯುವ ಸಮುದಾಯ ಆ ದೇಶದಲ್ಲಿ ತುಂಬ ಕಡಿಮೆ ಆಗುತ್ತೆ. ಇದು ಆ ದೇಶದ ಒಟ್ಟು ಆರ್ಥಿಕ ಅಭಿವೃದ್ಧಿಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಇನ್ನು ನೀವು ಇಂಡಿಯಾದಲ್ಲಿ ಟೋಟಲ್ ಫರ್ಟಿಲಿಟಿ ರೇಟು ಹಿಂದೂಗಳದ್ದೆಷ್ಟಿತ್ತು, ಮುಸ್ಲಿಮ್ದೆಷ್ಟಿತ್ತು ಅಂತ ತೊಗೊಂಡು ನೋಡೋಕ್ಕೆ ಹೋದರೆ 1992ರಲ್ಲಿ ಹಿಂದೂ ಸಮುದಾಯದ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 3.3 ಇತ್ತು. ಅದೇ ಸಮಯದಲ್ಲಿ ಮುಸ್ಲಿಂ ಸಮುದಾಯದ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 4.4 ಇತ್ತು. ಇದರ ಅರ್ಥ ಏನಂತಂದರೆ 1992ರ ಟೈಮ್ನಲ್ಲಿ 10 ಮುಸ್ಲಿಂ ಮಹಿಳೆಯರು 44 ಮಕ್ಕಳಿಗೆ ಜನ್ಮ ಕೊಟ್ಟರೆ, ಅದೇ ಸಮಯದಲ್ಲಿ 10 ಹಿಂದೂ ಮಹಿಳೆಯರು 33 ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ರು. ಇದು 1992ರಲ್ಲಿದ್ದಂಥ ಪರಿಸ್ಥಿತಿ. ಅಂದರೆ 10 ಮುಸ್ಲಿಂ ಮಹಿಳೆಯರು 10 ಹಿಂದೂ ಮಹಿಳೆಯರು ಎಷ್ಟು ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ರೋ ಅದಕ್ಕಿಂತ 11ರಷ್ಟು ಹೆಚ್ಚು ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ದರು. ಇದು ಯಾವಾಗ? 1992ರಲ್ಲಿ. ಅದೇ ನೀವು 2015ರಲ್ಲಿ ನೋಡಿದ್ರೆ ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 2.6, ಹಿಂದೂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 2.1. ನೋಡಿ ಏನು ವ್ಯತ್ಯಾಸ ಆಗಿದೆ ಅಂತ. 4.4 ಇದ್ದಿದ್ದು 2.6ಕ್ಕೆ ಇಳಿದಿದೆ. ಅಂದರೆ ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 1.8 ಅಷ್ಟು ಕಡಿಮೆ ಆಗಿದೆ. ಅದೇ ಸಮಯದಲ್ಲಿ ಹಿಂದೂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 1.2 ಅಷ್ಟು ಕಡಿಮೆ ಆಗಿದೆ. ಅಂದರೆ ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು ಹಿಂದೂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟ್ಗಿಂತ ಹೆಚ್ಚಿನ ವೇಗದಲ್ಲಿ ಕಡಿಮೆ ಆಗ್ತಾ ಬಂದಿರೋದನ್ನು ಈ ಅಂಕಿಅಂಶಗಳು ತೋರಿಸ್ತವೆ. ಇನ್ನು ಮುಂದಕ್ಕೆ ಬಂದು ನೋಡೋದಾದರೆ 2019ರಿಂದ 2021ರ ಅವಧಿನಲ್ಲಿ NFHS National Family Health Survey 5 ಇದರ ಪ್ರಕಾರ ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 2.36, ಹಿಂದೂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 1.94 ಇದೆ. ಅಂದರೆ 10 ಮುಸ್ಲಿಂ ಮಹಿಳೆಯರು 23 ಮಕ್ಕಳಿಗೆ ಜನ್ಮ ಕೊಟ್ಟರೆ 10 ಹಿಂದೂ ಮಹಿಳೆಯರು 19 ಮಕ್ಕಳಿಗೆ ಜನ್ಮ ಕೊಡ್ತಾ ಇದ್ದಾರೆ ಅನ್ನೋದು NFHSನ ಅಂಶಗಳು ತೋರಿಸ್ತಾ ಇವೆ. ಇದರ ಅರ್ಥ 10 ಮುಸ್ಲಿಂ ಮಹಿಳೆಯರು ಅಷ್ಟೇ ಪ್ರಮಾಣದ ಹಿಂದೂ ಮಹಿಳೆಯರಿಗಿಂತ ಕೇವಲ 4ರಷ್ಟು ಹೆಚ್ಚು ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ದಾರೆ 2019 2021ರ ಅವಧಿನಲ್ಲಿ ಅನ್ನೋದನ್ನು ಈ ಅಂಕಿಅಂಶಗಳು ತೋರಿಸ್ತಾ ಇವೆ. 1992ರಲ್ಲಿ ಮುಸ್ಲಿಂ ಮಹಿಳೆಯರು 11ರಷ್ಟು ಹೆಚ್ಚಿನ ಮಕ್ಕಳಿಗೆ ಜನ್ಮ ನೀಡ್ತಾ ಇದ್ರು. ಆದರೆ ಕಡೆಯ 30 ವರ್ಷಗಳಲ್ಲಿ ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು ಹಿಂದೂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟ್ಗಿಂತ ಅತ್ಯಂತ ವೇಗವಾಗಿ ಕಡಿಮೆ ಆಗ್ತಾ ಬಂದಿರೋದನ್ನು ಈ ಅಂಕಿಅಂಶಗಳು ತೋರಿಸ್ತಾ ಇವೆ. ಯಾವುದೇ ಒಂದು ದೇಶದಲ್ಲಿ ಟೋಟಲ್ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತಾ ಬಂದರೆ ಜನಸಂಖ್ಯೆಯ ಬೆಳವಣಿಗೆ ದರವೂ ಕಡಿಮೆ ಆಗ್ತದೆ. ಮತ್ತು ಅಂಕಿಅಂಶಗಳು ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು ಹಿಂದೂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟ್ಗಿಂತ ವೇಗವಾಗಿ ಕಡಿಮೆ ಆಗಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ದೇಶದಲ್ಲಿ ಮುಸ್ಲಿಂ ಜನಸಂಖ್ಯೆ ಹಿಂದೂ ಜನಸಂಖ್ಯೆಯನ್ನು ಮೀರಿ ಹೋಗುವಂಥ ಸಾಧ್ಯತೆಯೇ ಇಲ್ಲ ಅನ್ನೋದನ್ನು ಈ ಅಂಕಿಅಂಶಗಳು ತೋರಿಸ್ತಾ ಇವೆ. ಜೊತೆಗೆ ಅಂಕಿಅಂಶಗಳು ಮುಂದೆ ಏನಾಗ್ಬೋದು ಅಂತ ಪ್ರಿಡಿಕ್ಷನ್ ಮಾಡಿ ಹೇಳೋದೇನೆಂದರೆ, ಈ ರೀತಿ ಜನಸಂಖ್ಯೆ ಬೆಳವಣಿಗೆ ದರ ಏನಾಗ್ತಾ ಇದೆ ಅದು ಹೋಗ್ತಾ ಹೋಗ್ತಾ ಇನ್ನೂ ಕಡಿಮೆ ಆಗುತ್ತೆ. ಅಂದರೆ ಇಂಡಿಯಾದ ಒಟ್ಟು ಪಾಪ್ಯುಲೇಷನ್ನು 2050ರ ನಂತರ ಇನ್ನಷ್ಟು ಕಡಿಮೆ ಆಗುತ್ತೆ, ಜಾಸ್ತಿ ಆಗಲ್ಲ. ಹೇಗೆ ಚೀನಾದ ಪಾಪ್ಯುಲೇಷನ್ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆಯೋ ಅದೇ ರೀತಿ ಇಂಡಿಯಾದ ಪಾಪ್ಯುಲೇಷನ್ ಕೂಡ 2050ರ ನಂತರ ಕಡಿಮೆ ಆಗ್ತಾ ಬರುತ್ತೆ. ಯಾಕೆಂದರೆ ಇಡೀ ಇಂಡಿಯಾದ ಜನಸಂಖ್ಯೆ ಬೆಳೀತಿರೋ ರೀತಿ ನೋಡಿದಾಗ ಅಷ್ಟೊತ್ತಿಗೆ ಇಂಡಿಯಾದ ಟೋಟಲ್ ಫರ್ಟಿಲಿಟಿ ರೇಟು 1.7ಗಿಂತ ಕಡಿಮೆ ಆಗೋ ಸಾಧ್ಯತೆಗಳು ದಟ್ಟವಾಗಿವೆ. ಈಗಾಗಲೇ ನೀವು ಗಮನಿಸಿರ್ಬೋದು, ಕರ್ನಾಟಕದ ಟೋಟಲ್ ಫರ್ಟಿಲಿಟಿ ರೇಟು ದೇಶದ ಟೋಟಲ್ ಫರ್ಟಿಲಿಟಿ ರೇಟ್ಗಿಂತ ಕಡಿಮೆ ಇದೆ, ಹತ್ತತ್ರ 1.9 ಅಷ್ಟಿದೆ. ಕೇರಳದಲ್ಲಿ 1.7 ಅಷ್ಟಿದೆ. ಇದು ಇರ್ತಕ್ಕಂಥ ವಾಸ್ತವ. ಈ ಎಲ್ಲ ವಾಸ್ತವ ಅಂಕಿಅಂಶಗಳನ್ನು ನೋಡಿದಾಗ ಮುಂದೆನೂ ಕೂಡ ಭಾರತದಲ್ಲಿ ಮುಸ್ಲಿಂ ಜನಸಂಖ್ಯೆ ಹಿಂದೂ ಜನಸಂಖ್ಯೆಗಿಂತ ಹೆಚ್ಚಾಗೋ ಯಾವ ಸಾಧ್ಯತೆಯೂ ಇಲ್ಲ ಅನ್ನೋದು ನಮಗೆ ಅತ್ಯಂತ ಸರಳವಾಗಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನೂ ಒಂದು ಮಾತನ್ನು ನೀವು ಪದೇ ಪದೇ ಕೇಳಿರ್ತೀರ, ಏನು ಅಂತಂದರೆ ಮುಸ್ಲಿಮರು 4-5 ಜನ ಮಹಿಳೆಯರನ್ನ ಮದುವೆ ಆಗ್ಬಿಡ್ತಾರೆ, ಹೀಗಾಗಿ ತುಂಬ ಮಕ್ಕಳನ್ನ ಹುಟ್ಟಿಸ್ಬಿಡ್ತಾರೆ ಅಂತ, ಹಾಗಾಗಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ ಅನ್ನೋದನ್ನು ನೀವು ಕೇಳಿರ್ತೀರ. ನಮ್ಮಲ್ಲಿ ಅನೇಕರು ಕೂಡ ಹೌದು ಮುಸ್ಲಿಮರು ತುಂಬ ಜಾಸ್ತಿ ಮಹಿಳೆಯರನ್ನ ಮದುವೆ ಆಗ್ಬಿಡ್ತಾರೆ ಅಂತ ನಂಬ್ಕೊಂಡಿರ್ತೀವಿ. ಆದರೆ ನೀವು ವಾಸ್ತವವನ್ನು ತೆಗೆದು ನೋಡಿದ್ರೆ ವಾಸ್ತವ ಬೇರೆಯೇ ಇದೆ. ಇಂಡಿಯಾದಲ್ಲಿ ಬಹುಪತ್ನಿತ್ವ ಅನ್ನೋದು ಮುಸ್ಲಿಮರಲ್ಲಿ ಮಾತ್ರ ಇದೆ ಅಂತ ನಂಬಿಕೊಂಡಂಥ ಅನೇಕ ಜನರಿದ್ದಾರೆ. ಆದರೆ ಅಂಕಿಅಂಶಗಳು, ದಾಖಲೆಗಳು ಹೇಳೋ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚು ಬಹುಪತ್ನಿತ್ವ ಇರೋದು ಕ್ರೈಸ್ತರಲ್ಲಿ 2.1% ಇದೆ. ಅದಾದ ನಂತರ ಮುಸ್ಲಿಮರಲ್ಲಿ 1.9% ಇದೆ. ಹಿಂದೂಗಳಲ್ಲಿ ಕೂಡ ಈ ಬಹುಪತ್ನಿತ್ವ ಅನ್ನೋದು 1.3% ಅಷ್ಟು ಇದೆ. ಈ ಒಂದು ಸತ್ಯವನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನೊಂದು ವೈಜ್ಞಾನಿಕ ಸತ್ಯ ಏನು ಅಂತಂದರೆ, ಜನಸಂಖ್ಯೆ ಜಾಸ್ತಿ ಆಗೋದು ಅಥವಾ ಕಡಿಮೆ ಆಗೋದು ಬಹುಪತ್ನಿತ್ವದ ಅಥವಾ ಬಹುಪತಿತ್ವದ ಮೇಲೆ ಯಾವ ಕಾರಣಕ್ಕೂ ಡಿಪೆಂಡ್ ಆಗಿಲ್ಲ. ಈಗಾಗಲೇ ನೀವು ಅದನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಜನಸಂಖ್ಯೆ ಜಾಸ್ತಿ ಆಗೋದು ಮತ್ತು ಕಡಿಮೆ ಆಗೋದು ಒಬ್ಬ ಮಹಿಳೆ ತನ್ನ 15ರಿಂದ 45 ವರ್ಷದ ಒಳಗಡೆ ಎಷ್ಟು ಮಕ್ಕಳನ್ನು ಹೆರ್ತಾಳೆ ಅನ್ನೋದ್ರ ಮೇಲೆ ಜನಸಂಖ್ಯೆ ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದನ್ನು ಡಿಸೈಡ್ ಮಾಡೋದು ಯಾವುದು? Total fertility rate. ಈಗ ಮುಸ್ಲಿಂ ಮಹಿಳೆಯರ ಟೋಟಲ್ ಫರ್ಟಿಲಿಟಿ ರೇಟು 2.3 ಇದೆ. ಲೇಟೆಸ್ಟ್ ರಿಪೋರ್ಟ್ ತೊಗೊಂಡ್ರೆ ಅದು 2.2 ಇಳಿದಿರುತ್ತೆ. ಹಾಗಿದ್ದಾಗ ಒಬ್ಬ ವ್ಯಕ್ತಿ ಎಷ್ಟು ಮಹಿಳೆಯರನ್ನ ಮದುವೆ ಆದರೂ ಕೂಡ ಈ ದೇಶದಲ್ಲಿ ಒಟ್ಟು ಮಹಿಳೆಯರು ಎಷ್ಟಿದ್ದಾರೆ ಮತ್ತು ಅವರು ಎಷ್ಟು ಸರಾಸರಿ ಮಕ್ಕಳನ್ನು ಹೆರ್ತಾರೆ ಅನ್ನೋದು ಜನಸಂಖ್ಯೆನ ಡಿಸೈಡ್ ಮಾಡುತ್ತೆ ಹೊರತು ಎಷ್ಟು ಮದುವೆ ಆಗಿದ್ದಾರೆ ಅನ್ನೋದು ಅಲ್ಲ. ಹಾಗಾಗಿ ಹೆಚ್ಚು ಮದುವೆ ಆಗೋದ್ರಿಂದ ಜನಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ ಅನ್ನೋದು ಸಂಪೂರ್ಣವಾಗಿ ಅವೈಜ್ಞಾನಿಕವಾದ ವಾದ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಒಟ್ಟು ಇದನ್ನೆಲ್ಲ ಇಟ್ಕೊಂಡು ನೋಡಿದಾಗ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗ್ತಿದೆ ಅನ್ನೋ ಮೆಸೇಜ್ ಬರ್ತಾ ಇದೆಯಲ್ಲ, ಅದರ ಉದ್ದೇಶ ಬೇರೆಯೇ ಇದೆ. ಇದಕ್ಕೆ ಯಾವುದೇ ಒಂದು ವಾಸ್ತವದ ವೈಜ್ಞಾನಿಕವಾದ ಆಧಾರ ಇಲ್ಲ ಅನ್ನೋದಕ್ಕೆ ಪೂರಕವಾಗಿ ಇನ್ನೊಂದೆರಡು ಅಂಶ ನಾವು ಹೇಳ್ಬೋದು. ಈ ಹಿಂದೆ ಮುಖ್ಯ ಚುನಾವಣಾಧಿಕಾರಿಯಾಗಿದ್ದಂಥ SY Qureshi ಅವರು ಪಾಪ್ಯುಲೇಷನ್ ಮಿತ್ ಅನ್ನೋ ಪುಸ್ತಕ ಬರೆದಿದ್ದಾರೆ. ಸಾಧ್ಯವಾದ ಅದನ್ನು ನೀವು ಓದಿ ಎಲ್ಲ ದಾಖಲೆಗಳ ಸಮೇತ ಮುಸ್ಲಿಂ ಜನಸಂಖ್ಯೆ ಬಗ್ಗೆ ಇವರೆಲ್ಲ ಮಾತಾಡ್ತಾ ಇರೋದು ಎಷ್ಟು ಸುಳ್ಳು ಅನ್ನೋದನ್ನು ಖುರೇಶಿಯವರು ಪ್ರೂವ್ ಮಾಡಿದ್ದಾರೆ. ಅದೇ ಸಮಯದಲ್ಲಿ ಡೆಲ್ಲಿ ಯೂನಿವರ್ಸಿಟಿಯ ಮಾಜಿ ವೈಸ್ ಚಾನ್ಸಲರ್ ದಿನೇಶ್ ಸಿಂಗ್ ಮತ್ತು ಅವರ ಸಹಚರ ಅಜಯ್ ಕುಮಾರ್ ಇಬ್ಬರೂ ಸೇರಿ ಮ್ಯಾಥಮ್ಯಾಟಿಕಲ್ ಮಾಡೆಲ್ ಬಳಸಿಕೊಂಡು ಈ ದೇಶದಲ್ಲಿ ಯಾವ್ಯಾವ ಸಮುದಾಯದ ಪಾಪ್ಯುಲೇಷನ್ ಎಷ್ಟಾಗುತ್ತೆ, ಜನಸಂಖ್ಯೆ ಎಷ್ಟಾಗುತ್ತೆ ಒಟ್ಟು ದೇಶದ ಅನ್ನೋದನ್ನು ಸ್ಟಡಿ ಮಾಡಿದ್ದಾರೆ. ಎರಡು ಮಾಡೆಲ್ಗಳ ಮೂಲಕ ಸ್ಟಡಿ ಮಾಡಿದ್ದಾರೆ, ಪಾಲಿನೋಮಿಯಲ್ ಗ್ರೋತ್ ಮಾಡೆಲ್ ಮತ್ತು ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಮಾಡೆಲ್. ಇವೆರಡನ್ನೂ ಇಟ್ಕೊಂಡು ಸ್ಟಡಿ ಮಾಡಿದ್ದಾರೆ. ಪಾಲಿನೋಮಿಯಲ್ ಗ್ರೋತ್ ಮಾಡೆಲ್ ಪ್ರಕಾರ 2029ಕ್ಕೆ ಹಿಂದೂ ಜನಸಂಖ್ಯೆ 115 ಕೋಟಿ ಇದ್ದರೆ ಮುಸ್ಲಿಂ ಜನಸಂಖ್ಯೆ 21.9 ಕೋಟಿ ಆಗುತ್ತೆ. ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಮಾಡೆಲ್ ಪ್ರಕಾರ ಹಿಂದೂ ಜನಸಂಖ್ಯೆ 120 ಕೋಟಿ ಇದ್ದರೆ ಮುಸ್ಲಿಂ ಜನಸಂಖ್ಯೆ 22 ಕೋಟಿ ಆಗುತ್ತೆ. ಸೊ ಈ ಮಾಡೆಲ್ಗಳು ಯಾವ ಥರ ಮಾಡಿದ್ದಾರೆ ಅಂತಂದರೆ, ಯಾವ ರೇಟ್ನಲ್ಲಿ ಎರಡೂ ಸಮುದಾಯಗಳ ಜನಸಂಖ್ಯೆ ಬೆಳೀತಾ ಇದೆಯೋ ಅದನ್ನು ಬಳಸ್ಕೊಂಡು ಈ ಮಾಡೆಲ್ ಮಾಡಿದ್ದಾರೆ. ಈ ಮಾಡೆಲ್ಗಳ ಪ್ರಕಾರನೂ ಕೂಡ ಯಾವುದೇ ಸಮಯದಲ್ಲೂ ಕೂಡ ಮುಸ್ಲಿಂ ಜನಸಂಖ್ಯೆ ಹಿಂದೂ ಜನಸಂಖ್ಯೆಗಿಂತ ಜಾಸ್ತಿ ಆಗೋದಿರಲಿ, ಹತ್ರ ಕೂಡ ಬರಲ್ಲ ಅನ್ನೋದನ್ನು ಈ ಮಾಡೆಲ್ಗಳು ತೋರಿಸ್ತಾ ಇವೆ. ಇನ್ನೊಬ್ಬರು ದೇವೇಂದ್ರ ಕೊಥಾರಿ ಅಂತ, ಇವರು population analyst, National Committee to Review Family Welfare Programme ಈ ಒಂದು ಇದಕ್ಕೆ ಅವರು ಚೇರ್ಮನ್ ಕೂಡ ಆಗಿದ್ದರು. ಅವರು ಹೇಳೋ ಪ್ರಕಾರ ಯಾವುದೇ ಕಾರಣಕ್ಕೂ ಮುಸ್ಲಿಂ ಜನಸಂಖ್ಯೆ ಹಿಂದೂಗಳ ಜನಸಂಖ್ಯೆಗಿಂತ ಹೆಚ್ಚಾಗಲ್ಲ. 2022-23 ಟೈಮ್ಗೆ ಇಂಡಿಯಾದ ಜನಸಂಖ್ಯೆಯಲ್ಲಿ 80.3% ಹಿಂದೂಗಳಿರ್ತಾರೆ ಮತ್ತು ಮುಸ್ಲಿಂ ಸಮುದಾಯದ ಬೆಳವಣಿಗೆ ಸ್ಟ್ಯಾಗ್ನೆಂಟ್ ಆಗುತ್ತೆ ಹೋಗ್ತಾ ಹೋಗ್ತಾ ಅಂತ ಇವರು ಕೂಡ ಹೇಳ್ತಾರೆ. ಒಟ್ಟಾರೆಯಾಗಿ ಇದೆಲ್ಲವನ್ನು ಇಟ್ಕೊಂಡು ನೋಡಿದಾಗ ನಮಗೆ ಅರ್ಥ ಆಗೋದೇನು ಅಂತಂದರೆ, ಈ ವಾಟ್ಸಪ್ ಮೆಸೇಜ್ಗಳು BJP ನಾಯಕರ ಹಿಂದೂ ಅಪಾಯದಲ್ಲಿದ್ದಾರೆ, ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ, ಇಂಡಿಯಾ ಮುಸ್ಲಿಂ ದೇಶ ಆಗಿಬಿಡುತ್ತೆ ಅನ್ನೋ ಹೇಳಿಕೆಗಳಿದೆಯಲ್ಲ, ಈ ಎಲ್ಲ ಹೇಳಿಕೆಗಳು ಕೂಡ ಯಾವುದೇ ಆಧಾರ ಇಲ್ಲದೆ ಇರುವಂಥ ಹೇಳಿಕೆಗಳು ಮತ್ತು ಯಾವುದೇ ಆಧಾರ ಇಲ್ಲದೆ ಇರೋ ಅಂಶಗಳಿವು ಅಂತ ಅರ್ಥ ಆಗುತ್ತೆ. ಆ ವಾಟ್ಸಪ್ ಮೆಸೇಜ್ನಲ್ಲಿ ಈ ಮೆಸೇಜ್ ಬಗ್ಗೆ ನಂಬಿಕೆ ಬರೋ ಥರ ಮಾಡಬೇಕು, ಅಧಿಕೃತ ಅನ್ನೋ ಥರ ಇರಬೇಕು ಅಂತ ಒಂದು ಸಂಸ್ಥೆ ಹೆಸರು ಬಳಸ್ಕೊಂಡಿದ್ದಾರೆ. Institute of World Demographic Research ಅನ್ನೋ ಸಂಸ್ಥೆ ಅಧ್ಯಯನ ಮಾಡಿ ಹೇಳಿದೆ ಅಂತ ಆ ಒಂದು ಮೆಸೇಜಲ್ಲಿ ಬರುತ್ತೆ. ಆ ಅಧ್ಯಯನದ ಪ್ರಕಾರ 2041ರ ಹೊತ್ತಿಗೆ ಮುಸ್ಲಿಮರು ಹಿಂದೂಗಳಿಗಿಂತ ಜಾಸ್ತಿ ಆಗಿಬಿಡ್ತಾರೆ ಇಂಡಿಯಾದಲ್ಲಿ ಅಂತ ಹೇಳುತ್ತೆ ಅಂತ ಆ ಮೆಸೇಜಲ್ಲಿದೆ. ಆದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಈ ಹೆಸರಿನ ಒಂದು ಸಂಸ್ಥೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಆದರೂ ಕೂಡ ಇವರು ಆ ಥರ ಒಂದು ಸಂಸ್ಥೆ ಹೆಸರು ಬಳಸ್ಕೊಳ್ತಾರೆ ಅಂತಂದರೆ ಓದೋರು ತಮ್ಮ ಭಾವನೆಗೆ ತಕ್ಕಂತೆ ಓದಿ ನಂಬ್ಕೊಳ್ತಾರೆ. ಅವ್ರು ನಂಬ್ಕೊಳ್ಳಿ ಅಂತ ಅವರು ಈ ರೀತಿಯ ಒಂದು ಸಂಸ್ಥೆ ಹೆಸರನ್ನು ಬಳಸ್ಕೊಂಡಿದ್ದಾರೆ. ಆದರೆ ಆ ಸಂಸ್ಥೆ ಹೆಸರು ಪ್ರಪಂಚದಲ್ಲೂ ಎಲ್ಲೂ ಇಲ್ಲ, USA ನಲ್ಲೂ ಇಲ್ಲ. ಸೊ ಒಟ್ಟಾರೆಯಾಗಿ ಸ್ನೇಹಿತರೆ, ಈ ರೀತಿ ಮೆಸೇಜ್ಗಳು ಬರ್ತಾನೆ ಇರ್ತವೆ, ಕಡಿಮೆ ಆಗಲ್ಲ, ಯಾರ್ಯಾರೋ ಮಾತಾಡ್ತಾನೆ ಇರ್ತಾರೆ. ನಮ್ಮ ದೇಶದ ಪ್ರಧಾನಿನೂ ಕೂಡ ಈ ರೀತಿ ಮಾತಾಡ್ತಾ ಇದ್ದಾರೆ. ಈ ಮಾತುಗಳಿಗೆ, ಈ ಮೆಸೇಜ್ಗಳಿಗೆ ವಾಸ್ತವದಲ್ಲಿ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲ. ಯಾಕೆ ಈ ಥರ ಮಾತಾಡ್ತಾರೆ ಅಂತಂದರೆ, ಜನರನ್ನು ಅಭಿವೃದ್ಧಿ ವಿಷಯದಿಂದ, ಬೆಲೆ ಏರಿಕೆ ವಿಷಯದಿಂದ, ನಿರುದ್ಯೋಗ ಮೊದಲಾದ ಮುಖ್ಯ ವಿಷಯಗಳಿಂದ ಡೈವರ್ಟ್ ಮಾಡಿ ನಮ್ಮ ಭಾವನೆಗಳನ್ನ ಕೆರಳಿಸಿ ಚುನಾವಣೆಗಳಲ್ಲಿ ಲಾಭ ಮಾಡೋಕ್ಕೋಸ್ಕರ ಈ ರೀತಿ ಮೆಸೇಜ್ಗಳನ್ನ ಫಾರ್ವರ್ಡ್ ಮಾಡ್ತಾರೆ. ಚುನಾವಣೆಯಲ್ಲಿ ಲಾಭ ಮಾಡೋ ಉದ್ದೇಶ ಇದರಿಂದ ಇದೆ. ಇದರ ಹೊರತಾಗಿ ಈ ಮಾತುಗಳಿಗೆ ಯಾವುದೇ ಒಂದು ವೈಜ್ಞಾನಿಕ ಆಧಾರ ಇಲ್ಲ.
ಈ ರೀತಿ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲದೇ ಇದ್ದರೂ ಕೂಡ ತಮ್ಮದೇ ಸರ್ಕಾರದ ಅಧಿಕೃತ ಅಂಕಿಅಂಶಗಳ ವಿರುದ್ಧನೇ ಮಾತಾಡ್ತಿರೋ ಮೋದಿ ಏನು ಮಾಡ್ತಾ ಇದ್ದಾರೆ ಅಂದರೆ, ತನ್ನದೇ ಪ್ರಜೆಗಳಾದ ಮುಸ್ಲಿಮರ ವಿರುದ್ಧ ಸುಳ್ಳು ಹೇಳಿ ಹಿಂದೂಗಳಲ್ಲಿ ಹೆದರಿಕೆ ಹುಟ್ಟಿಸಿ ಚುನಾವಣೆಯಲ್ಲಿ ಓಟ್ ಹಾಕಿಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಅತ್ಯಂತ ಮರ್ಯಾದಾಹೀನ ಕೆಲಸವನ್ನು ಮೋದಿಯವರು ಮಾಡ್ತಾ ಇದ್ದಾರೆ. ಹಾಗೆಯೇ ನಿರುದ್ಯೋಗ, ಬೆಲೆ ಏರಿಕೆ ಮುಂತಾದ ಸಮಸ್ಯೆಗಳಿಂದ ಹೆಚ್ಚು ತೊಂದರೆಗೆ ಒಳಗಾಗ್ತಾ ಇರ್ತಕ್ಕಂಥದ್ದು ಜಾಸ್ತಿ ಸಂಖ್ಯೆಯಲ್ಲಿರೋ ಹಿಂದೂಗಳೇ. ಪ್ರಧಾನಿಯಾಗಿ ಅವರ ಸಂಕಷ್ಟ ಪರಿಹರಿಸುವ ಮಾತುಗಳನ್ನೋ ಭರವಸೆಯನ್ನೋ ಚುನಾವಣಾ ಸಮಯದಲ್ಲಾದರೂ ಆಡೋದು ಬಿಟ್ಬಿಟ್ಟು ಈ ರೀತಿ ಸಮಾಜವನ್ನು ಒಡೆಯುವ ಸುಳ್ಳು ಮಾತುಗಳ ಮೂಲಕ ಬಹುಸಂಖ್ಯಾತ ಹಿಂದೂಗಳನ್ನು ದಿಕ್ತಪ್ಪಿಸೋ ಪ್ರಯತ್ನ ಮಾಡ್ತಿದ್ದಾರಲ್ಲ ಮೋದಿ, ಈ ಕಾರಣಕ್ಕೂ ಕೂಡ ಇದು ಅವ್ರು ಮಾಡ್ತಾ ಇರ್ತಕ್ಕಂಥ ಮರ್ಯಾದಾಹೀನ ಕೆಲಸ. ಹಾಗಾಗಿ ಈ ದೇಶದ ಜವಾಬ್ದಾರಿಯುತ ಪ್ರಜೆಗಳಾಗಿರ್ತಕ್ಕಂಥ ನಾವು ಇವರ ಈ ಸುಳ್ಳುಗಳಿಗೆ, ಹುನ್ನಾರಗಳಿಗೆ ಬಲಿಯಾಗದೆ ಚುನಾವಣೆಯಲ್ಲಿ ಸರಿಯಾದ ನಿರ್ಧಾರ ತಗೊಂಡು ನಮ್ಮ ದೇಶನ ಕಾಪಾಡ್ಕೋಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.